ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗಷ್ಟೇ ಕೆಲಸನ ಮುಗಿಸ್ಕೊಂಡು ಬಂದೆ. ನಾನು ಲೆಕ್ಚರರ್ ಆಗಿ ಹೋಗ್ತಾ ಇರೋದ್ರಿಂದ ಸ್ಯಾರಿ ಹಾಕ್ಕೊಂಡು ಹೋಗಬೇಕು ಅಲ್ಲಿ ಯಾವಾಗ್ಲೂ. ಯೂನಿಫಾರ್ಮ್ ಸ್ಯಾರಿ ಅಂತ ಏನಿಲ್ಲ, ನಮ್ಮದೇ ಮಾಮೂಲಿ ಸ್ಯಾರಿಗಳನ್ನ ಹಾಕ್ಕೊಂಡು ಹೋಗ್ಬೋದು. ಇವತ್ತು ಹಾಫ್ ಡೇ ಇದ್ದಿದ್ದರಿಂದ ಕ್ಲಾಸ್ನ ಮುಗಿಸ್ಕೊಂಡು ಬಂದು ಇವತ್ತು ಬೆಂಗ್ಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಳಿಗೆ ಆಲ್ರೆಡಿ ಹೋಗಿದ್ದಾರೆ ಅಮ್ಮನ ಜೊತೆ. ನಾನಿವತ್ತು ಹೋಗೋಣ, ನಾಳೆ ಸಂಡೇ, ನನ್ನ ತಂಗಿ ಮನೇಲಿ ಇದ್ಬಿಟ್ಟು ಬರ್ಬೋದು ಅಂತ ಹೇಳ್ಬಿಟ್ಟು ಬೇಗ ಬಂದು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಸೊ ಒಂದಿನ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ಹೊರಡ್ತೀನಿ. ಆ ಕಡೆಯಿಂದ ಬರುವಾಗ ನನ್ನ ತಂಗಿ, ನಾನು, ಅಮ್ಮ ಒಟ್ಟಿಗೆ ಬರ್ತೀವಿ. ಸೊ ಅದಕ್ಕೋಸ್ಕರ ಇವಾಗ ಹೋಗ್ತಾ ಇರೋದು. ಬನ್ನಿ ಬೇಗ ಬೇಗ ಹೊರಡೋಣ. ಬೆಳಗ್ಗೆ ಅರ್ಜೆಂಟಲ್ಲಿ ತಿಂಡಿ ಎಲ್ಲ ಮಾಡ್ಕೊಂಡು ಹೋಗಿದ್ದೆ, ಪಾತ್ರೆ ಎಲ್ಲ ತೊಳೆದಿರಲಿಲ್ಲ. ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ರೆ ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಿಮಗೆ ಸಿಗ್ತೀನಿ. ಬೇರೆದೆಲ್ಲ ಬ್ಯಾಗ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಸ್ವಲ್ಪ ಅಮ್ಮ ಸಾಂಬಾರು ಪುಡಿ ಕೂಡ ಮಾಡಿದರು ನನ್ನ ತಂಗಿಗೆ ಅಂತ ಹೇಳ್ಬಿಟ್ಟು, ಅದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮರ್ತು ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಎಲ್ಲ ಬಾಗ್ಲ ಹತ್ರನೇ ಇಟ್ಕೊಂಡಿದ್ದೀನಿ, ಹೋಗುವಾಗ ನೀಟಾಗಿ ತೊಗೊಂಡೋಗೋಣ ಅಂತ. ಇವತ್ತು ನಾನು ಈ ರೀತಿ ಸ್ಯಾರಿ ಹಾಕ್ಕೊಂಡೋಗಿದ್ದೆ. ಇದ್ರ ಬ್ಲೌಸು ಬೇರೆಯೇ ಇದೆ, ನಾನು ಕಾಂಟ್ರಾಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ಇದು ಸಪ್ರೇಟ್ ನಾನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ ಈ ಬ್ಲೌಸ್ನ. ಹಕೋಬ ಬಟ್ಟೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಹೊಲ್ದ್ಕೊಂಡಿದ್ದು ತ್ರೀ ಫೋರ್ತ್ ಸ್ಲೀವ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಕಾಲೇಜಲ್ಲೂ ಹೇಳ್ತಾಯಿದ್ರು ಕಾಂಬಿನೇಷನ್ ಚೆನ್ನಾಗಿದೆ ಮೇಡಮ್, ವೈಟ್ ಕಲರ್ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ತುಂಬ ಅರ್ಜೆಂಟಲ್ಲಿದ್ದೀನಿ, ಯಾಕೆಂದರೆ ಲೇಟ್ ಆಗಿಬಿಟ್ರೆ ಬೆಂಗಳೂರಿಂದ ಇನ್ನೂ ಸ್ವಲ್ಪ ದೂರ ಹೋಗಬೇಕು, ಲೇಟ್ ಆಗಿಬಿಡುತ್ತೆ, ಕತ್ತಲೆ ಆಗುತ್ತೆ. ಮಕ್ಕಳಿಲ್ಲದೆ ಇರೋದ್ರಿಂದ ಆರಾಮಾಗಿ ಹೋಗ್ಬೋದು, ಆದ್ರೂ ತುಂಬ ಲೇಟ್ ಆಗೋದು ಬೇಡ, ಬೇಗ ಆದಷ್ಟು ಬೇಗ ತಲುಪೋಣ ಅಂತ ಹೇಳ್ಬಿಟ್ಟು ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ಯಾರಿ ಕೂಡ ಪರ್ಚೇಸ್ ಮಾಡಿದ್ದೆ. ನನ್ನ ಹತ್ರ ಸ್ವಲ್ಪನೇ ಸ್ಯಾರಿ ಇದ್ದಿದ್ದು, ಕಾಲೇಜ್ಗೆ ಡೈಲಿ ಹಾಕೊಂಡು ಹೋಗ್ಬೇಕಲ್ವ, ಇನ್ನೊಂದು ಸ್ವಲ್ಪ ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ. ಯಾವುದೇ ತೊಗೊಂಡಿದ್ದೀನಿ ಅಂತ ಇನ್ನೊಂದ್ಸಲ ನಾನು ನಿಮಗೆ ತೋರಿಸ್ತೀನಿ. ಕಾಟನ್ ಸ್ಯಾರಿ, ಸಿಂಥೆಟಿಕ್ ಸ್ಯಾರಿ ಎಲ್ಲ ತೊಗೊಂಡಿದ್ದೀನಿ. ಈಗ ಅದ್ರಲ್ಲಿ ಒಂದೆರಡು ಸ್ಟಿಚ್ ಮಾಡೋದಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಅಂದವೇ ಹೋಗುವಾಗ ಕೊಟ್ಬಿಟ್ಟು ಹೋಗೋಣ ಅಂತ. ಅದ್ರ ಜೊತೆಗೆ ಒಂದೆರಡು ಬಟ್ಟೆ ತೊಗೊಂಡಿದ್ದೀನಿ, ಏನಾದರೂ ಈಚೆ ಹೋದರೆ ಇರಲಿ ಅಂತ ಹೇಳ್ಬಿಟ್ಟು. ಲಗೇಜ್ ಏನು ಬೇರೆ ಎಲ್ಲ ಜಾಸ್ತಿ ಇಲ್ಲ. ಸೊ ಇವಾಗ ಬೇಗ ಹೊರಡಬೇಕು. ಹೋಗೋದಕ್ಕಿಂತ ಮುಂಚೆ ಫಸ್ಟು ಗ್ಯಾಸ್ ಆಫ್ ಆಗಿದೆಯಾ, ಕಿಟಕಿ ಎಲ್ಲ ಕ್ಲೋಸ್ ಆಗಿದೆಯಾ ಎಲ್ಲ ನೋಡ್ಕೊಳ್ಬೇಕು. ಅದಕ್ಕೆ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊತಾ ಇದ್ದೀನಿ. ಒಂದ್ಸಲಿ ಆಫ್ ಮಾಡಿದರೆ ಇನ್ನೊಂದ್ಸಲಿ ಹೋಗುವಾಗ ನೋಡಿಕೊಂಡ್ರೇ ಸಮಾಧಾನ. ಸೊ ಅದಕ್ಕೆ ಎಲ್ಲ ಆಫ್ ಮಾಡಿದ್ದೀನ ಅಂತ ನೋಡಿಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ಲಗೇಜ್ ಏನು ಇಲ್ಲದೆ ಇರೋದ್ರಿಂದ ಆರಾಮಾಗಿ ಹೋಗ್ಬೋದು. ಸೊ ಈ ಬೆಂಗ್ಳೂರಿಗೆ ಹೋಗುವಾಗ ನಾನ್ ಸ್ಟಾಪ್ ಗಾಡಿ ಸಿಕ್ಬಿಟ್ರೆ ಬೆಟರ್ ಇರುತ್ತೆ. ಮಂಡ್ಯದಿಂದ ಬೆಂಗ್ಳೂರು ನಾನ್ ಸ್ಟಾಪ್ ಅಂದರೆ ಒಂದು ಕಾಲು ಗಂಟೆಗೆಲ್ಲ ಹೊರ್ಟೋಗ್ಬಿಡ್ತೀವಿ. ಸ್ಟಾಪ್ ಮಾಡಿಕೊಂಡು ಮದ್ದೂರು, ಚನ್ನಪಟ್ಟಣ ಎಲ್ಲ ಸ್ಟಾಪ್ ಮಾಡ್ಕೊಂಡು ಹೋದರೆ ಎರಡು ಗಂಟೆ, ಎರಡೂವರೆ ಗಂಟೆ ಆಗಿಬಿಡುತ್ತೆ. ಆದಷ್ಟು ನಾನ್ ಸ್ಟಾಪ್ ಗಾಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಹೇಗಾಗುತ್ತೆ ಅಂತ. ಬನ್ನಿ ಇವಾಗ ಬೆಂಗ್ಳೂರಿಗೆ ಹೊರಡೋಣ. ನನ್ನ ಮಕ್ಳಿಗೆ ನೋಡಿ ಎರಡು ಮೂರು ದಿನ ಆಗಿಬಿಟ್ಟಿದೆ. ಸೊ ಫಸ್ಟು ಹೋಗಿ ಮೀಟ್ ಮಾಡಬೇಕು. ನಾನು ಅಂದ್ಕೊಂಡಂಗೆ ನಾನ್ ಸ್ಟಾಪ್ ಗಾಡಿ ಸಿಕ್ತು. ಬಸ್ ಸ್ಟಾಪ್ಗೆ ಹೋಗಿದ್ದೆ. ಇಲ್ಲಿ ಮಧ್ಯದಲ್ಲಿ ಹತ್ತಿದ್ರೆ ರಶ್ ಎಲ್ಲ ಆಗಿಬಿಡ್ತಾರೆ. ಶನಿವಾರ ಆಗಿರೋದ್ರಿಂದ ವೀಕೆಂಡು ಎಲ್ಲರೂ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲೇ ಹತ್ಕೊಂಡೆ. ನಾನ್ ಸ್ಟಾಪ್ ಗಾಡಿ ನಾನ್ ಸ್ಟಾಪ್ ಗಾಡಿ ಕೂಡ ಬಂತು. ಸೊ ಆರಾಮಾಗಿ ಹೋಗ್ತಾ ಇದ್ದೀನಿ. ಒಂದು ಕಾಲು ಗಂಟೆಗೆಲ್ಲ ನಾನು ಬೆಂಗಳೂರು ತಲುಪಿದೆ.
ಬಸ್ಸಲ್ಲಿ ಹೋಗುವಾಗ ಹಾಗೆಯೇ ನನ್ನ ಮಗಳು ಹಿಮನ್ ಫ್ರೆಂಡ್ ಸಿಕ್ಕಿದ್ಲು. ಸೊ ಅವಳ ಜೊತೆ ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಬೆಂಗಳೂರು ತಲುಪಿದ್ವಿ. ಹೋಗೋಷ್ಟರಲ್ಲಿ ಸ್ವಲ್ಪ ಕತ್ತಲೆ ಆಗಿಬಿಟ್ಟಿತ್ತು. ಅದಾದಮೇಲೆ ನಾನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ಇವಾಗ ನನ್ನ ತಂಗಿ ಮನೆಗೆ ಬಂದಮೇಲೆ ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹೊರ್ಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ತಿಂದು ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ನನ್ನ ಮಗಳು ಮೇಘಂಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ. ಮೇಘ ಸ್ವಲ್ಪ ಪ್ರೆಗ್ನೆಂಟ್ ಇರೋದ್ರಿಂದ ಎದ್ದೆ ಓಡಾಡೋದಕ್ಕಾಗಲ್ಲ. ಅದಕ್ಕೆ ಪಪ್ಪು ನೀನೇ ಆಟ ಸಾಮಾನೆಲ್ಲ ಎತ್ಕೊಡು, ಚಿಕ್ಕಿ ಜೋಡಿಸಿಡುತ್ತೆ ಅಂತ ಹೇಳಿದೆ. ಸೊ ಎಲ್ಲ ಎತ್ತಿಟ್ಟು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ದೀವಿ. ಮಕ್ಕಳು ಕೂಡ ಎಲ್ಲ ಸ್ನಾನ ಮಾಡ್ಕೊಂಡ್ಬಂದು ಇಲ್ಲಿ ನೋಡ್ಬೋದು, ಟಿ ವಿನ ಹಾಕ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅವ್ರ ಚಿಕ್ಕಪ್ಪ ಹೇಳ್ಕೊಡ್ತಾ ಇದ್ದಾರೆ. ಅವ್ರ ಚಿಕ್ಕಪ್ಪ ಎಲ್ಲ ಹೇಳ್ಕೊಡ್ತಾ ಇದ್ದಾರಂತೆ ನಿನ್ನೆ ಮೊನ್ನೆ ಎಲ್ಲ. ಸೊ ಅದೇ ರೀತಿ ಮೂರು ಜನನೂ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನನ್ನ ತಂಗಿ ಮಗಳು ಪುನರ್ವಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಹೆಂಗೆ ಹಾಡು ಬಂದರೆ ಸಾಕು ಮೂರು ಜನನೂ ಕುಣಿತಾ ಇದ್ದಾರೆ ಹಾಕ್ಕೊಂಡು. ಸಖತ್ ಎಂಜಾಯ್ ಮಾಡಿದ್ದಾರೆ. ಮೂರು ಜನನೂ ಆರಾಮಾಗಿ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಈ ಥರ ಇದ್ದರೆ ಸರಿ ನೋಡೋಕೆ ಮಕ್ಳಿಗೆ ಖುಷಿ. ಹಾಡು ಹಾಕಿದ್ರೆ ಸಾಕು, ಅವ್ರ ಚಿಕ್ಕಪ್ಪ ಹೇಳ್ಕೊಟ್ಬಿಟ್ಟಿದ್ದಾರೆ. ಮೂರು ಜನನೂ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ನಾವು ಸ್ವಲ್ಪ ಈಚೆ ಕಡೆ ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಸೊ ಇವ್ರಿಗೆಲ್ಲ ಫಸ್ಟು ರೆಡಿ ಮಾಡಿ ಬಿಟ್ಬಿಟ್ಟಿದ್ದೀವಿ. ನಾವು ಆಮೇಲೆ ರೆಡಿಯಾಗಿ ಹೋಗುವಾಗ ಕರ್ಕೊಂಡು ಹೋಗ್ಬೋದು ಅಂತ ಅವ್ರ ಪಾಡ್ಗೆ ಅವ್ರು ಇವಾಗ ಅವ್ರ ಚಿಕ್ಕಪ್ಪನ ಜೊತೆ ಡ್ಯಾನ್ಸ್ ಮಾಡಿಕೊಂಡು ಹಾಡು ಹೇಳ್ಕೊಂಡು ನಿಂತಿದ್ದಾರೆ. ಸ್ವಲ್ಪ ಈಚೆ ಕಡೆ ಹೋಗೋಣ ಅಂದ್ಕೊಂಡ್ವಿ, ಹೋಗೋದಕ್ಕಾಗಲಿಲ್ಲ. ಅಟ್ಲೀಸ್ಟು ಸ್ವಲ್ಪ shopping ಇತ್ತು. ಇವಾಗ ಸ್ವಲ್ಪ ಕಾಲೇಜ್ಗೆಲ್ಲ ಸೇರಿದೆ ಅಲ್ವಾ, ಸ್ಯಾರಿ ಎಲ್ಲ ತೊಗೊಬೇಕಿತ್ತು. ನನ್ನ ಹತ್ರ ಸ್ವಲ್ಪನೇ ಸ್ಯಾರಿ ಇದ್ದಿದ್ದು. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಯಾರಿ ತೊಗೊಳ್ಳೋಣ, ತುಂಬ ಕಾಸ್ಟ್ಲಿದೆಲ್ಲ ಏನು ಬೇಡ, ಡೈಲಿ ಯೂಸ್ ಮಾಡಬೇಕು. ಮತ್ತು ಅದು ತುಂಬ ಯೂಸ್ ಮಾಡ್ತಾ ಮಾಡ್ತಾ ವಾಶ್ ಮಾಡ್ತಾ ಬೇಗನೂ ಹಾಳಾಗುತ್ತೆ. ಅದಕ್ಕೆ ತುಂಬ ಕಾಸ್ಟ್ಲಿದು ಬೇಡ, ಸ್ವಲ್ಪ ಮೀಡಿಯಮ್ ರೇಂಜಲ್ಲಿ ತೊಗೊಳ್ಳೋಣ ಅಂತೇಳ್ಬಿಟ್ಟು ಮೇಘ ಇಲ್ಲಿ ಹೋಲ್ಸೇಲ್ ಅಂಗಡಿ ಇದೆ ತೊಗೊಳ್ಳೋಣ ಅಂತ ಹೇಳಿದ್ಲು. ಸೊ ಅದಕ್ಕೆ ನೋಡೋಣ ಅಲ್ಲಿ ಹೋಗೋಣ ಅಂತೇಳ್ಬಿಟ್ಟು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಟ್ಬಿಡೋಣ. ಅವಾಗ ಸ್ವಲ್ಪ ಸಂಜೆ ಲೇಟಾಗಿ ಬಂದರೂ ಆಗುತ್ತೆ, ಇಲ್ಲ ಬೆಳಗ್ಗೆನೇ ಹೋದರೆ ಮಧ್ಯಾಹ್ನ ಮಕ್ಳಿಗೆ ಊಟ ಮಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಊಟ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಮೊಟ್ಟೆ ಕೋಳಿ ಸಾರು ಮತ್ತು ಚಾಪ್ಸ್ ಮಾಡಿದ್ದೀವಿ. ಬೆಳಗ್ಗೆ ನೀರು ದೋಸೆ ಮಾಡಿಕೊಟ್ಟಿದ್ಲು ಮೇಘ. ನಾನು ನೆನ್ನೆಲ್ಲ ಟ್ರೈ ಮಾಡಿದ್ದೆ ನಮ್ಮ ಮನೇಲಿ ನೀರು ದೋಸೆ ಮಾಡೋಣ ಅಂತ, ಬಟ್ ನನಗೆ ಚೆನ್ನಾಗಿ ಬಂದಿರಲಿಲ್ಲ. ಮೇಘ ನಾನೇ ಮಾಡ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಇವತ್ತು ಮೊಟ್ಟೆ ಕೋಳಿ ಸಾರಿಗೆ ನೀರು ದೋಸೆ ಮಾಡಿಕೊಟ್ಟಿದ್ಲು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು, ನಂಗೆ ಇಷ್ಟ ಆಯಿತು. ಬಟ್ ನನಗೆ ಅದು ಒನ್ ಟೈಮು ಹಾಕಿಲ್ಲ. ನಾನು ನಮ್ಮ ಕಾಲೇಜಲ್ಲಿ ಕೇಳ್ಕೊಂಡು ಬಂದಿದ್ದೆ ಯಾವ ರೀತಿ ಮಾಡಬೇಕು ಅಂತ. ನನಗದು ನೀಟಾಗಿ ಬರಲೇ ಇಲ್ಲ. ಮೇಘ ಆಮೇಲೆ ಬಿಡು ಆಯಿತು ನಾನೇ ಮಾಡ್ಕೊತೀನಿ, ನಾನೇ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿದ್ಲು. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು. ಅದೇ ರೀತಿ ಕಲ್ಲು ಯೂಸ್ ಮಾಡಿದ್ದು. ನಮ್ಮನೇಲಿ ಕಲ್ಲು ಕೂಡ ಹೊಸದು, ಮಾಡ್ತಿರೋ ನಾನು ಕೂಡ ಹೊಸಬ್ಳು ನೀರು ದೋಸೆನ. ಸೊ ಅದಕ್ಕೋಸ್ಕರ ಅದು ಬರಲೇ ಇಲ್ಲ. ಇನ್ನೊಂದ್ಸಲ ಟ್ರೈ ಮಾಡಬೇಕು. ಚೆನ್ನಾಗಿತ್ತು, ಬಟ್ ತಿಂದಂಗೆ ಅನ್ಸಲ್ಲ, ಬೇಗ ಹೊಟ್ಟೆ ತುಂಬಲ್ಲ. ತೆಳುಗಿರುತ್ತೆ ಅಲ್ವಾ, ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ತುಂಬ ಫ್ರೀಯಾಗಿ ಟೈಮ್ ಇದ್ದಾಗ ಮಾಡ್ಕೊಬೇಕು, ಅರ್ಜೆಂಟಲ್ಲಿದ್ದಾಗ ಮಾಡೋದಕ್ಕಾಗಲ್ಲ. ಯಾಕೆಂದರೆ ತುಂಬ ಜಾಸ್ತಿ ಮಾಡಬೇಕಾಗತ್ತೆ ಮತ್ತು ಎಲ್ರಿಗೂ ಜಾಸ್ತಿ ತಿನ್ಬೇಕನ್ಸುತ್ತೆ. ತುಂಬ ತೆಳು ಇರೋದ್ರಿಂದ ಬೇಗ ಹೊಟ್ಟೆ ತುಂಬಲ್ಲ, ಬಟ್ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾಟಿ ಕೋಳಿ ಸಾರು ಈ ಥರ ಮಸಾಲ ಸಾರು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ನನಗೂ ಖುಷಿ ಆಯಿತು ತಿಂದು. ಮಕ್ಕಳು ಕೂಡ ತಿಂದ್ಬಿಟ್ಟು ಇವಾಗ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಈ ಕಡೆ ಅವ್ರ ಚಿಕ್ಕಪ್ಪ ಹೇಳ್ಕೊಡ್ತಾ ಇದ್ದಾರೆ, ಈ ಕಡೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನ್ನ ಚಿಕ್ಕ ಮಗಳನ್ನ ತಿನ್ಕೊಂಡು ತಿನ್ಕೊಂಡು ಅವಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವಳು ತಿನ್ನೋದು ಇಷ್ಟ, ಇದ್ರ ಜೊತೆಗೆ ಅವ್ರು ಡ್ಯಾನ್ಸ್ ಮಾಡ್ತಾಯಿರೋದು ನೋಡಿ ತಾನು ಡ್ಯಾನ್ಸ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇಷ್ಟ ಬಂದಂಗೆ ಕುಣಿತಾ ಇದ್ದಾರೆ. ಹೇಗೋ ಮಕ್ಕಳು ಎಂಜಾಯ್ ಮಾಡಿದ್ರೆ ಸರಿ. ನಮ್ಗೆ ಈ ರೀತಿಯೇ ಇಷ್ಟ. ಮಕ್ಕಳು ಎಲ್ಲರೂ ಒಂದು ಕಡೆ ಸೇರಿ ಒಂದೆರಡು ದಿನನಾದರೂ ಆರಾಮಾಗಿ ಖುಷಿ ಖುಷಿಯಾಗಿ ಇರಬೇಕು. ರಜಾ ಬೇರೆ ಮುಗಿತಾ ಬಂತಲ್ವಾ, ಸೊ ಅದಕ್ಕೆ ಒಂದೆರಡು ದಿನ ಅಕ್ಕ ತಂಗಿರೆಲ್ಲ ಖುಷಿಯಾಗಿರಲಿ ಅಂದ್ಬಿಟ್ಟು ಕಳಿಸಿದ್ವಿ. ಸೊ ಇವಾಗ ಕಾಲ್ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ, ಇನ್ನು ನೆಕ್ಸ್ಟು ಸಿಕ್ಸ್ ಮಂತ್ಸ್ ಎಲ್ಲೂ ಹೋಗೋ ಹಾಗಿಲ್ಲ. ಸೊ ಅದಕ್ಕೆ ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ಟಿದ್ದೀವಿ, ಎಂಜಾಯ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈ ಕಡೆ ಬಂದರೆ ಮಮ್ಮಿ ಮುದ್ದೆ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಮೊಟ್ಟೆ ಕೋಳಿ ಸಾರು ಮತ್ತು ಚಾಪ್ಸ್ ಮಾಡಿದ್ವಲ್ಲ, ನೀರು ದೋಸೆ ಮಾಡ್ಕೊಂಡಿದ್ವಿ. ಈಗ ಅದೇ ಸಾಂಬಾರಿಗೆ ಮುದ್ದೆ ಮತ್ತು ರೈಸ್ ಮಾಡಿಟ್ಟಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಮೊಟ್ಟೆ ಕೋಳಿ ಸಾರು, ಒಳ್ಳೆ ನಾಟಿ ಕೋಳಿ ಸಾರು ಥರನೇ ಟೇಸ್ಟ್ ಬರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಚಾಪ್ಸ್ ಕೂಡ ಇದೆ ಮತ್ತು ಸಾಂಬಾರು ಕೂಡ ಇದೆ. ನೈಟ್ಗೂ ಆಗುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ನೈಟೇನು ಮಾಡೋಂಗಿಲ್ಲ, ಮಧ್ಯಾಹ್ನ ಊಟ ಮಾಡಿಕೊಂಡು ಹೊರಟ್ಬಿಟ್ರೆ ಸಂಜೆ ಬಂದು ಮತ್ತೆ ಚಪಾತಿ ಮಾಡ್ಕೊಬೋದು. ಚಪಾತಿ ಬೇಕಂದರೆ, ಇಲ್ಲಾಂದರೆ ಮುದ್ದೆ ಅಂದರೆ ಮುದ್ದೆ ಮಾಡ್ಬೋದು. ಜೊತೆಗೆ ಮಜ್ಜಿಗೆ, ನಮಗೆ ಯಾವಾಗಲೂ ಮಜ್ಜಿಗೆ ಇದ್ರೇ ಸಮಾಧಾನ. ಒಂಥರ ನಾನ್ ವೆಜ್ ಊಟ ತಿಂದಾಗ ಮಜ್ಜಿಗೆ ಎಲ್ಲ ಕುಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ದೀವಿ. ಮುದ್ದೆ, ಮೊಟ್ಟೆ ಕೋಳಿ ಸಾರು, ಚಾಪ್ಸು. ನಾವು ಯಾವಾಗಲೂ ಅಷ್ಟೇ ಮಕ್ಳುಗಳಿಗೆ ನಮ್ಮ ಜೊತೆನೇ ಕೂರಿಸ್ಕೊಂಡು ಊಟ ಹಾಕ್ಕೊಡ್ತೀವಿ, ಆವಾಗ ನೀಟಾಗಿ ಊಟ ಮಾಡ್ತಾರೆ ಅಂತೇಳ್ಬಿಟ್ಟು ಊಟ ಎಲ್ಲ ಮಾಡಿಸಿ ಮಕ್ಕಳಿಗೆ ಮಕ್ಕಳು ಆಟ ಆಡ್ತಾಯಿದ್ರು. ನಾನು ಮತ್ತು ನನ್ನ ತಂಗಿ ಇವಾಗ ಹೊರಗಡೆ ಬಂದಿದ್ದೀವಿ, ಈಚೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡೋಣ ಏನು shopping ಮಾಡ್ತೀನಿ ಏನೂ ಗೊತ್ತಿಲ್ಲ. ಒಂದು ಹೋಲ್ಸೇಲ್ ಅಂಗಡಿ ಇತ್ತು, ಅಲ್ಲಿ ಕರ್ಕೊಂಡು ಬಂದ್ಲು. ಅಲ್ಲಿ ಸಾಮಾನು ಕೂಡ ಹೋಲ್ಸೇಲ್ ಅಂಗಡಿ ಇತ್ತು. ಇಲ್ಲೊಂದ್ಸಲ ನೋಡೋಣ ಬಾ ಅಕ್ಕ ಅಂತ ಕರ್ಕೊಂಬಂದ್ಲು. ನನಗೆ ಚಾಕು ಬೇಕಿತ್ತು ಶಾರ್ಪಾಗಿರೋದು, ಇಲ್ಲಿ ಸಿಗುತ್ತೆ ಅಂತ ಬಂದ್ವಿ, ಬಟ್ ಇರಲಿಲ್ಲ. ಅದು ಬಿಟ್ಟು ಬೇರೆ ವಸ್ತುಗಳನ್ನ ತೊಗೊಂಡೆ. ಅಂದರೆ ಗೊತ್ತಲ್ವ, ತೊಗೊಳಕ್ಕೆ ಹೋಗೋದು ಒಂದು ವಸ್ತು ಆದರೆ ಬೇರೆಯೇ ವಸ್ತು ಐದು ತೊಗೊಂಡಿರ್ತೀವಿ. ತುಂಬ ಚೆನ್ನಾಗಿತ್ತು ಎಲ್ಲ. ಯಾವುದೇ ತೊಗೊಂಡ್ರು ಒನ್ ಟೆನ್ ಒನ್ ಟ್ವೆಂಟಿ ಆ ಥರ ಫಿಕ್ಸೆಡ್ ರೇಟ್ ಇರುತ್ತೆ. ಸೊ ನಮ್ಗೆ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡಿ ತೊಗೊಬೋದು. ತುಂಬ ವೆರೈಟೀಸ್ ಇತ್ತು, ಎಲ್ಲ ಥರ ಐಟಮ್ಸು ಇತ್ತು, ಏನು ಬೇಕಾದ್ರೂ ತೊಗೊಬೋದಿತ್ತು. ನಾನು ಒಗ್ಗರಣೆ ಹಾಕೋದಕ್ಕೆ ಬಾಣಲಿ ಥರದ್ದು ಮತ್ತು ಒಂದೆರಡು ಚೆನ್ನಾಗಿತ್ತು ಎಲ್ಲ ವಸ್ತುಗಳು. ಒಗ್ಗರಣೆ ಹಾಕೋದಕ್ಕೆ ಅಂತ ಚಿಕ್ಕದು ಬಾಣಲಿ ಟೈಪ್ ತೊಗೊಂಡಿದ್ದೀನಿ. ನಾನು ತೋರಿಸ್ತೀನಿ ನಿಮಗೆ ಏನೇನು ತೊಗೊಂಡಿದ್ದೀನಿ ಅಂತ. ಎಲ್ಲ ಚೆನ್ನಾಗಿತ್ತು, ಗ್ಲಾಸ್ ವಸ್ತುಗಳು ಎಲ್ಲ. ಅದೆಲ್ಲ ತೊಗೊಂಡಾದಮೇಲೆ ಹಾಗೆ ಈ ಕಡೆ ಬಂದ್ವಿ, ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಹಾಗೆ ಬೇಕ್ರಿಲಿ ಸ್ವಲ್ಪ ಪಪ್ಸು ಮತ್ತು ಕೇಕ್ ತಿಂದ್ಕೊಂಡು ಈ ಕಡೆ ಸೈಡ್ ಬಂದ್ವಿ. ಈ ಕಡೆ Saree shopping ಮಾಡೋಣ ಅಂತ. ತುಂಬ ಚೆನ್ನಾಗಿತ್ತು ಎಲ್ಲ ಸ್ಯಾರಿನೂ ಐನೂರು ರೂಪಾಯಿ ಐನೂರು ರೂಪಾಯಿ ಒಳಗಡೆನೆ.
ಎಷ್ಟು ಚೆನ್ನಾಗಿತ್ತು ಅಂದರೆ ಈಚೆ ಕಡೆ ಅದಕ್ಕಿಂತ ಜಾಸ್ತಿ ಇದೆ ಸ್ಯಾರಿಗಳು. ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳು ಡ್ರೆಸ್ಸು, ದೊಡ್ಡವ್ರದ್ದು ಸ್ಯಾರಿಗಳು, ಶರ್ಟ್ಸು, ಜೆಂಟ್ಸ್ದು ಜೀನ್ಸು ಎಲ್ಲ ಥರನೂ ವೆರೈಟೀಸ್ ಇದೆ. ನೋಡಿ ತೊಗೊಬೇಕು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈಚೆ ಪ್ರೈಸ್ಗಿಂತನೂ ತುಂಬಾ ಕಮ್ಮಿ ಇದೆ. ನಾವಂತೂ ಸಖತ್ತಾಗಿ shopping ಮಾಡಿದೆ. ಅಷ್ಟು ಸೀರೆ ಫುಲ್ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಎಲ್ಲ ಸ್ಯಾರಿಗಳು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡೆ, ಏನು ವಸ್ತುಗಳನ್ನ shopping ಮಾಡಿದೆ. ಅದ್ರ ಜೊತೆಗೆ ಮಕ್ಕಳು ಕೂಡ ಬಟ್ಟೆ ತೊಗೊಂಡು ಬಂದೆ. ಸೊ ಅದು ಕೂಡ ತೋರಿಸ್ತೀನಿ ಏನು ತೊಗೊಂಡೆ ಅಂತ ಹೇಳ್ಬಿಟ್ಟು. ಈಗ ತಂದಮೇಲೆ ಮಕ್ಕಳಿಗೆಲ್ಲ ಹಾಕಿ ನೋಡ್ತಾ ಇದ್ದಾಳೆ, ಸ್ವಲ್ಪ ತುಂಡ ಆಗಿಬಿಟ್ರೆ ಮತ್ತೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಇದು ನನ್ನ ಮಗ್ಳಿಗೆ ಒಂದು ಬಾಟ್ಲು ತೊಗೊಂಡಿದ್ದೆ. ಅವ್ರವ್ರ ವಸ್ತುನ ಅವ್ರವ್ರು ಎತ್ಕೊಂಡು ನೋಡ್ತಾ ಇದ್ದಾರೆ. ನನ್ನ ಮಗ್ಳಿಗೆ ಆ ಬಾಟ್ಲು ತುಂಬ ಇಷ್ಟ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅವಳೇ ತೆಗೆದು ನೋಡ್ತಾ ಇದ್ದಾಳೆ. ಒಂದಷ್ಟು ಬಟ್ಟೆಗಳನ್ನ ಕೂಡ ತಂದಿದ್ದೀನಿ. ಏನು ತಂದಿದ್ದೀನಿ ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. shopping ಮುಗಿಸ್ಕೊಂಬರೋಷ್ಟರಲ್ಲಿ ಒನ್ ಅವರ್ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಆದರೂ ತುಂಬ ಲೇಟ್ ಆಗಿಬಿಡ್ತು, ಕತ್ತಲೆ ಆಗಿಬಿಡ್ತು. ಸೊ ಬೇಗ ಬೇಗ ಬಂದ್ವಿ. ಬಂದು ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ ಬೇಗ. ಏನಕ್ಕೆ ಅಂದರೆ ನೆಕ್ಸ್ಟು ಮಂಡೇ ಬೇಗ ಹೊರಡಬೇಕು, ನಾನು ಕ್ಲಾಸಿಗೆ ಬೇರೆ ಹೋಗ್ಬೇಕಲ್ವಾ. ಸೊ ಲೇಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಬೇಗ ಊಟ ಮಾಡಿ ಬೇಗ ಮಲ್ಕೊತಾ ಇದ್ದೀವಿ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲ ಬಟ್ಟೆ ವಸ್ತುಗಳನ್ನ ತೊಗೊಂಡು ಅವರವರೇ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರು ಎಂಜಾಯ್ ಮಾಡಲಿ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.